ಹಿಂದು ಮುಸ್ಲಿಂ ಭಾವೈಕ್ಯತೆ ಮೊಹರಂ ಹಬ್ಬಕ್ಕೆ ಅದ್ದೂರಿ ತೆರೆ. ಅಳಗವಾಡಿ ಗ್ರಾಮದ ಅದ್ದೂರಿ ಜಾತ್ರೆಗಳಲ್ಲಿ ಒಂದಾದ ಮೊಹರಂ ಹಬ್ಬವೂ ಕೂಡ ಒಂದು. ಬುಧವಾರ ಸಂಜೆ ಡೋಲಿ ವಿಸರ್ಜನೆ ಮೂಲಕ ಮೊಹರಂ ಹಬ್ಬವು ತೆರೆ ಕಂಡಿತು. ಪ್ರತಿ ವರ್ಷ ಸಾವಿರಾರು ಜನ ಸೇರುವ ಈ ಹಬ್ಬ ನೋಡುಗರ ಮನಸೆಳೆಯಿತು. ಕಳೆದ ಐದು ದಿನಗಳ ಹಿಂದೆ ಪಿರ್ಸಾಬ್ ಹಾಗೂ ಲಾಲ್ಸಾಬ್ ದೇವರನ್ನು ಗ್ರಾಮದ ಚಾವಡಿಯಲ್ಲಿ ಪ್ರತಿಷ್ಠಾಪಿಸಲಾಗಿತ್ತು. ಭಕ್ತರ ಇಷ್ಟಾರ್ಥಗಳನ್ನು ಈ ದೇವರಲ್ಲಿ ಕೇಳಿಕೊಂಡು ಪರಿಹರಿಸಿಕೊಳ್ಳುತ್ತಾರೆ. ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಭಕ್ತರು ಈ ದೇವರ ನುಡಿಗಳು ಸತ್ಯವಾಗಿರುತ್ತವೆ ಎಂಬ ಅಪಾರವಾದ ನಂಬಿಕೆ ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ಕೇವಲ ಹತ್ತರಿಂದ ಆಸೆಯಂತೆ ಈಗಲೂ ಕೂಡ ಯಾವುದೇ ಧಕ್ಕೆ ಬಾರದ ಹಾಗೆ ಹಿಂದು ಮುಸ್ಲಿಂ ಎಂಬ ಭೇದ ಭಾವ ಇಲ್ಲದೆ ಮುಸ್ಲಿಂ ಹಾಗೂ ಹಿಂದೂಗಳು ಎಲ್ಲರೂ ಭಾಗಿಯಾಗಿ ಮೊಹರಂ ಹಬ್ಬವನ್ನು ಅದ್ದೂರಿಯಾಗಿ ಆಚರಣೆ ಮಾಡುತ್ತಾ ಬಂದಿದ್ದಾರೆ.
ವಿಡಿಯೋ ಮಾಡ್ಬೇಕು.